ಬಾಗಿನ ಅರ್ಪಣೆ ವೇಳೆ ಈಶ್ವರ ಖಂಡ್ರೆ ಜಸ್ಟ್ ಮಿಸ್. ಆಯಾ ತಪ್ಪಿ ಜಲಾಶಯಕ್ಕೆ ಬೀಳ್ತಿದ್ದ ಖಂಡ್ರೆ ಬಚಾವ್. ಕಾರಂಜ ಜಲಾಶಯಕ್ಕೆ ಬಾಗಿನ ಅರ್ಪಣೆ ವೇಳೆ ಅವಘಡ. ರೇಣುಕಾಸ್ವಾಮಿಗೆ ಬಿರಿಯಾನಿ ತಿನ್ನಿಸಿ ದಾಸನ ವಿಕೃತಿ. ನಾನು ಸ್ಟಾರ್ ನಟ ಅನ್ನೋ ಅಹಂನಿಂದಲೇ ಮರ್ಡರ್. ಸೋಮವಾರ ಜಾಮೀನು ಅರ್ಜಿ ಸಲ್ಲಿಕೆ ಸಾಧ್ಯತೆ. ಕಾಂಗ್ರೆಸ್ನಲ್ಲಿ ಹೆಚ್ಚಾಯಿತು ಕುರ್ಚಿ ಕಾಳಗ. ಇವತ್ತಲ್ಲ ನಾಳೆ ನಾನೇ ಸಿಎಂ ಎಂದ ಎಂಬಿ ಪಾಟೀಲ್. ಕೈಪಡೆಯ ಕಚ್ಚಾಟಕ್ಕೆ ಕೇಸರಿ ಕಲಿಗಳ ವ್ಯಂಗ್ಯ. ದರ್ಶನ್ ಕೇಸ್ ಬಳಸಿ ಮೂಡಾ ಕೇಸ್ ಡೈವರ್ಟ್. ಪ್ರಹ್ಲಾದ್ ಜೋಶಿ ಹೇಳಿಕೆ ವಿರುದ್ಧ ತಿರುಗಿ ಬಿದ್ದ ಕೈಪಡೆ. ನಿಮ್ಮವರದ್ದೇ ಸಿಡಿ ಇತ್ತಲ್ವಾ ಎಂದು ಕಾಂಗ್ರೆಸ್ ಕೌಂಟರ್. ರಾಜ್ಯಾದ್ಯಂತ ಗಣೇಶ ಹಬ್ಬದ ಸಂಭ್ರಮ ಸಡಗರ. ನಟ ನಟಿಯರ ಮನೆಯಲ್ಲೂ ವಿಶೇಷ ಪೂಜೆ ಪುನಸ್ಕಾರ. ಹುಬ್ಬಳ್ಳಿ, ಚಿಕ್ಕಮಗಳೂರಲ್ಲಿ ಕುಣಿದು ಕುಪ್ಪಳಿಸಿದ ಜೋಶಿ, ಸಿಟಿ ರವಿ.